ತನುವು ನಿನ್ನದು ಮನವು ನಿನ್ನದು, ತನುವು ನಿನ್ನದು ಮನವು ನಿನ್ನದು, ಎನ್ನ ಜೀವನ ಧನವು ನಿನ್ನದು, ನಾನು ನಿನ್ನವನೆಂಬ ಹೆಮ್ಮೆಯ ಋಣವು ಮಾತ್ರವೇ ನನ್ನದು. ತನುವು ನಿನ್ನದು ಮನವು ನಿನ್ನದು.
ಓಂ ಶಾಂತಿ. ದಿನಾಂಕ ಒಂದು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರ ಪ್ರಾತಃ ಮುರಳಿ, ಬಾಪ್ದಾದ ಮಧುಬನ. ಮಧುರ ಮಕ್ಕಳೇ, ತಂದೆ ಜ್ಞಾನಪೂರ್ಣರಾಗಿದ್ದಾರೆ. ಅವರನ್ನು ಎಲ್ಲವನ್ನೂ ತಿಳಿದಿರುವವರೆಂದು ಹೇಳುವುದು ಉಲ್ಟಾ ಮಹಿಮೆಯಾಗಿದೆ. ತಂದೆ ನಿಮ್ಮನ್ನು ಪತಿತರಿಂದ ಪಾವನರನ್ನಾಗಿ ಮಾಡೋದಕ್ಕಾಗಿಯೇ ಬರ್ತಾರೆ. ಶಿವ ಭಗವಾನುವಾಚ. ಓಂ ಶಾಂತಿಯ ಅರ್ಥವನ್ನು ಹೊಸ ಹಾಗೂ ಹಳೆಯ ಮಕ್ಕಳು ತಿಳಿದುಕೊಂಡಿದ್ದೀರಿ. ನಾವೆಲ್ಲ ಆತ್ಮಗಳು ಪರಮಾತ್ಮನ ಸಂತಾನರಾಗಿದ್ದೇವೆ. ನೀವು ಆತ್ಮಗಳು ತಿಳಿದುಕೊಂಡಿರುವಿರಿ, ಪರಮಾತ್ಮ ಶ್ರೇಷ್ಠಾತಿ ಶ್ರೇಷ್ಠ ಮತ್ತು ಎಲ್ಲರ ಪ್ರಿಯಾತಿ ಪ್ರಿಯ ಪ್ರಿಯತಮನೂ ಆಗಿದ್ದಾರೆ. ಮಕ್ಕಳಿಗೆ ಜ್ಞಾನ ಮತ್ತು ಭಕ್ತಿಯ ರಹಸ್ಯ ತಿಳಿಸಲಾಗಿದೆ. ಜ್ಞಾನವೆಂದರೆ ದಿನ, ಸತ್ಯಯುಗ, ತ್ರೇತಾಯುಗ. ಭಕ್ತಿ ಎಂದರೆ ರಾತ್ರಿ, ದ್ವಾಪರ, ಕಲಿಯುಗ. ಭಾರತದ್ದೇ ಮಾತಾಗಿದೆ. ಮೊಟ್ಟ ಮೊದಲಿಗೆ ನೀವು ಭಾರತವಾಸಿಗಳೇ ಬರ್ತೀರಿ. ನೀವು ಭಾರತವಾಸಿಗಳಿಗಾಗಿಯೇ ಎಂಬತ್ನಾಲ್ಕು ಜನ್ಮಗಳ ಚಕ್ರವಿದೆ. ಭಾರತವೇ ಅವಿನಾಶಿ ಖಂಡವಾಗಿದೆ. ಇದೇ ಭಾರತ ಖಂಡ ಸ್ವರ್ಗವಾಗ್ತದೆ, ಮತ್ಯಾವುದೇ ಖಂಡ ಸ್ವರ್ಗವಾಗೋದಿಲ್ಲ. ಮಕ್ಕಳಿಗೆ ತಿಳಿಸಲಾಗಿದೆ, ಹೊಸ ಪ್ರಪಂಚ ಸತ್ಯಯುಗದಲ್ಲಿ ಭಾರತವೇ ಇರ್ತದೆ, ಭಾರತವೇ ಸ್ವರ್ಗವೆಂದು ಕರೆಸಿಕೊಳ್ತದೆ. ಭಾರತವಾಸಿಗಳೇ ಎಂಬತ್ನಾಲ್ಕು ಜನ್ಮಗಳನ್ನು ತೆಗೆದುಕೊಳ್ತಾರೆ, ಮತ್ತೆ ನರವ ನರಕವಾಸಿಗಳಾಗ್ತಾರೆ. ಅವರೇ ಪುನಃ ಸ್ವರ್ಗವಾಸಿಗಳಾಗ್ತಾರೆ. ಈ ಸಮಯದಲ್ಲಿ ಎಲ್ಲರೂ ನರಕವಾಸಿಗಳಾಗಿದ್ದಾರೆ. ಆದರೂ ಸಹ ಮತ್ತೆಲ್ಲ ಖಂಡಗಳು ವಿನಾಶವಾಗಿ ಮತ್ತೆ ಭಾರತವೇ ಇರುವುದು. ಭಾರತ ಖಂಡದ ಮಹಿಮೆ ಅಪರಮಪಾರವಾಗಿದೆ. ಭಾರತದಲ್ಲಿಯೇ ತಂದೆ ಬಂದು ನಿಮಗೆ ರಾಜಯೋಗ ಕಲಿಸ್ತಾರೆ. ಇದು ಗೀತೆಯ ಪುರುಷೋತ್ತಮ ಸಂಗಮಯುಗವಾಗಿದೆ. ಭಾರತವೇ ಮತ್ತೆ ಪುರುಷೋತ್ತಮವಾಗುವುದಿದೆ. ಈಗ ಆ ಆದಿ ಸನಾತನ ದೇವಿ ದೇವತಾ ಧರ್ಮವೂ ಇಲ್ಲ, ರಾಜ್ಯವೂ ಇಲ್ಲ.
ಆದ್ದರಿಂದ ಆ ಯುಗವೂ ಇಲ್ಲ. ನೀವು ತಿಳಿದುಕೊಂಡಿದ್ದೀರಿ, ಪ್ರಪಂಚದ ಸರ್ವಶಕ್ತಿವಂತನೆಂದು ಒಬ್ಬ ಭಗವಂತನಿಗೆ ಹೇಳಲಾಗ್ತದೆ. ಭಗವಂತ ಅಂತರ್ಯಾಮಿಯಾಗಿದ್ದಾರೆ, ಅವರು ಆಂತರ್ಯವನ್ನು ತಿಳಿದಿದ್ದಾರೆ ಎಂದು ಹೇಳಿ ಭಾರತವಾಸಿಗಳೇ ಬಹಳ ತಪ್ಪು ಮಾಡ್ತಾರೆ. ತಂದೆ ತಿಳಿಸ್ತಾರೆ, ನಾನು ಯಾರ ಆಂತರ್ಯವನ್ನೂ ನೋಡಿಲ್ಲ, ಪತಿತರನ್ನು ಪಾವನ ಮಾಡುವುದೇ ನನ್ನ ಕೆಲಸವಾಗಿದೆ. ಬಾಬಾ ತಾವಂತೂ ಅಂತರ್ಯಾಮಿಯಾಗಿದ್ದೀರೆಂದು ಅನೇಕರು ಹೇಳ್ತಾರೆ. ಆದರೆ ತಂದೆ ತಿಳಿಸ್ತಾರೆ, ನಾನು ಅಂತರ್ಯಾಮಿಯಲ್ಲ, ನಾನು ಯಾರ ಹೃದಯವನ್ನೂ ಹೊಕ್ಕು ನೋಡೋದಿಲ್ಲ, ಕೇವಲ ಪತಿತರನ್ನು ಪಾವನ ಮಾಡಲು ಬರುತ್ತೇನೆ. ನಾನು ಬರುವುದೇ ಪತಿತ ಪ್ರಪಂಚದಲ್ಲಿ. ಮತ್ತು ಯಾವಾಗ ಹಳೆಯ ಪ್ರಪಂಚವನ್ನು ಹೊಸತನ್ನಾಗಿ ಮಾಡಬೇಕಾಗಿದೆಯೋ ಆಗ ಒಂದೇ ಬಾರಿ ಬರ್ತೇನೆ. ಮನುಷ್ಯರಿಗೆ ಈ ಪ್ರಪಂಚ ಹೊಸದರಿಂದ ಹಳೆಯದು, ಹಳೆಯದರಿಂದ ಯಾವಾಗ ಹೊಸದಾಗ್ತದೆ ಎಂಬುದೇ ತಿಳಿದಿಲ್ಲ. ಪ್ರತಿಯೊಂದು ವಸ್ತು ಹೊಸದರಿಂದ ಹಳೆಯದು ಸತೋ ರಜೋ ತಮೋದಲ್ಲಿ ಅವಶ್ಯವಾಗಿ ಬರ್ತದೆ. ಮನುಷ್ಯರೂ ಸಹ ಇದೇ ರೀತಿ ಬರ್ತಾರೆ. ಬಾಲಕನು ಸತೋಪ್ರಧಾನನಾಗಿರ್ತಾನೆ, ನಂತರ ಯುವಕನಾಗ್ತಾನೆ, ನಂತರ ವೃದ್ಧನಾಗ್ತಾನೆ. ಅರ್ಥಾತ್ ಸತೋ ರಜೋ ತಮೋದಲ್ಲಿ ಬರ್ತಾನೆ. ವೃದ್ಧ ಶರೀರವಾದಾಗ ಅದನ್ನು ಬಿಟ್ಟು ಮತ್ತೆ ಮಗುವಾಗ್ತಾನೆ. ಮಕ್ಕಳಿಗೆ ಗೊತ್ತಿದೆ, ಹೊಸ ಪ್ರಪಂಚದಲ್ಲಿ ಭಾರತ ಎಷ್ಟೊಂದು ಶ್ರೇಷ್ಠವಾಗಿತ್ತು. ಭಾರತದ ಮಹಿಮೆ ಅಪರಮಪಾರವಾಗಿದೆ. ಇಷ್ಟೊಂದು ಸುಖಿ, ಧನವಂತ, ಪವಿತ್ರವಾದದ್ದು ಮತ್ಯಾವ ಖಂಡವೂ ಇಲ್ಲ. ಅದನ್ನು ಮತ್ತೆ ಸತೋಪ್ರಧಾನವನ್ನಾಗಿ ಮಾಡಲು ತಂದೆ ಬಂದಿದ್ದಾರೆ. ಸತೋಪ್ರಧಾನ ಪ್ರಪಂಚದ ಸ್ಥಾಪನೆಯಾಗ್ತಿದೆ. ತ್ರಿಮೂರ್ತಿ ಬ್ರಹ್ಮ ವಿಷ್ಣು ಶಂಕರರನ್ನು ಯಾರು ರಚನೆ ಮಾಡಿದರು? ಶ್ರೇಷ್ಠಾತಿ ಶ್ರೇಷ್ಠನಂತೂ ಶಿವನಾಗಿದ್ದಾರೆ. ತ್ರಿಮೂರ್ತಿ ಬ್ರಹ್ಮನೆಂದು ಮನುಷ್ಯರು ಹೇಳ್ತಾರೆ, ಅರ್ಥವನ್ನಂತೂ ತಿಳಿದುಕೊಂಡಿಲ್ಲ. ವಾಸ್ತವದಲ್ಲಂತೂ ತ್ರಿಮೂರ್ತಿ ಶಿವನೆಂದು ಹೇಳಬೇಕು, ಬ್ರಹ್ಮನೆಂದಲ್ಲ. ದೇವ ದೇವ ಮಹಾದೇವ ಎಂದು ಹಾಡ್ತಾರೆ. ಶಂಕರನನ್ನು ಶ್ರೇಷ್ಠ ಸ್ಥಾನದಲ್ಲಿ ಇಡ್ತಾರೆ. ಅಂದ ಮೇಲೆ ತ್ರಿಮೂರ್ತಿ ಶ ಶಂಕರನೆಂದು ಹೇಳಬೇಕಿತ್ತಲ್ಲವೇ? ತ್ರಿಮೂರ್ತಿ ಬ್ರಹ್ಮನೆಂದು ಏಕೆ ಹೇಳ್ತಾರೆ? ಶಿವ ರಚಯಿತನಾಗಿದ್ದಾರೆ. ಪರಮಪಿತ ಪರಮಾತ್ಮ ಬ್ರಹ್ಮಾರವರ ಮೂಲಕ ಬ್ರಾಹ್ಮಣರ ಸ್ಥಾಪನೆ ಮಾಡುತ್ತಾರೆಂದು ಹೇಳ್ತಾರೆ. ಭಕ್ತಿ ಮಾರ್ಗದಲ್ಲಿ ಜ್ಞಾನಪೂರ್ಣ ತಂದೆಯನ್ನು ಎಲ್ಲವನ್ನೂ ಅರಿತಿರುವವನೆಂದು ಹೇಳ್ತಾರೆ. ಆ ಮಹಿಮೆಯಂತೂ ಅರ್ಥ ಸಹಿತವಾಗಿಲ್ಲ. ನೀವು ಮಕ್ಕಳು ತಿಳಿದುಕೊಂಡಿದ್ದೀರಿ, ತಂದೆಯ ಮೂಲಕ ನಮಗೆ ಆಸ್ತಿ ಸಿಗ್ತದೆ. ಸ್ವಯಂ ಅವರೇ ನಾವು ಬ್ರಾಹ್ಮಣರಿಗೆ ಓದಿಸ್ತಾರೆ. ಏಕೆಂದರೆ ಅವರು ತಂದೆಯೂ ಆಗಿದ್ದಾರೆ, ಪಾರಲೌಕಿಕ ಶಿಕ್ಷಕನೂ ಆಗಿದ್ದಾರೆ. ವಿಶ್ವದ ಚರಿತ್ರೆ ಭೂಗೋಳ ಹೇಗೆ ಸುತ್ತುತ್ತದೆ ಎಂಬುದನ್ನೂ ಸಹ ತಿಳಿಸ್ತಾರೆ.
ಅವರೇ ಜ್ಞಾನಪೂರ್ಣನಾಗಿದ್ದಾರೆ. ಆದರೆ ಅವರು ತಿಳಿದು ತಿಳಿಸಿಕೊಡುವವರಲ್ಲ. ಈ ಮಾತು ತಪ್ಪಾಗಿದೆ. ನಾನು ಬಂದು ಕೇವಲ ಪತಿತರನ್ನು ಪಾವನರನ್ನಾಗಿ ಮಾಡ್ತೇನೆ. ಇಪ್ಪತ್ತೊಂದು ಜನ್ಮಗಳಿಗಾಗಿ ರಾಜ್ಯಭಾಗ್ಯವನ್ನು ಕೊಡ್ತೇನೆ. ಭಕ್ತಿ ಮಾರ್ಗದಲ್ಲಿ ಅಲ್ಪಕಾಲದ ಸುಖವಿದೆ. ಇದನ್ನು ಸನ್ಯಾಸಿಗಳು ಹಠಯೋಗಿಗಳು ತಿಳಿದುಕೊಂಡೇ ಇಲ್ಲ. ಬ್ರಹ್ಮತತ್ವವನ್ನು ನೆನಪು ಮಾಡ್ತಾರೆ. ಬ್ರಹ್ಮತತ್ವವು ಭಗವಂತನಲ್ಲ. ಭಗವಂತ ಒಬ್ಬ ನಿರಾಕಾರ ಶಿವನಾಗಿದ್ದಾರೆ. ಅವರೇ ಸರ್ವ ಆತ್ಮಗಳ ತಂದೆಯಾಗಿದ್ದಾರೆ. ನಾವಾತ್ಮಗಳ ನಿವಾಸ ಸ್ಥಾನ ಬ್ರಹ್ಮಾಂಡ ಮಧುರ ಮನೆಯಾಗಿದೆ. ಅಲ್ಲಿಂದ ನಾವಾತ್ಮಗಳು ಇಲ್ಲಿ ಪಾತ್ರವನ್ನು ಅಭಿನಯಿಸಲು ಬರ್ತೇವೆ. ನಾನು ಒಂದು ಶರೀರ ಬಿಟ್ಟು ಎರಡನೇ ಅಥವಾ ಮೂರನೇ ಶರೀರವನ್ನು ತೆಗೆದುಕೊಳ್ತೇನೆ ಎಂದು ಆತ್ಮ ಹೇಳ್ತದೆ. ಎಂಬತ್ನಾಲ್ಕು ಜನ್ಮಗಳು ಸಹ ಭಾರತವಾಸಿಗಳದ್ದಾಗಿದೆ. ಇವರೇ ಬಹಳ ಭಕ್ತಿ ಮಾಡಿದ್ದಾರೆ ಮತ್ತೆ ಇವರೇ ಜ್ಞಾನವನ್ನು ಹೆಚ್ಚಿನದಾಗಿ ತೆಗೆದುಕೊಳ್ತಾರೆ. ತಂದೆ ತಿಳಿಸ್ತಾರೆ, ಗೃಹಸ್ಥ ವ್ಯವಹಾರದಲ್ಲಿ ಬರೇ ಇರಿ, ಆದರೆ ಶ್ರೀಮತದಂತೆ ನಡೀರಿ. ನೀವೆಲ್ಲ ಆತ್ಮಗಳು ಒಬ್ಬ ಪರಮಾತ್ಮ ಪ್ರಿಯತಮನ ಪ್ರಿಯತಮೆಯರಾಗಿದ್ದೀರಿ. ಭಕ್ತಿ ಮಾರ್ಗದಿಂದ ಹಿಡಿದು ನೀವು ನೆನಪು ಮಾಡ್ತಾ ಬಂದಿದ್ದೀರಿ. ಆತ್ಮ ತಂದೆಯ ನೆನಪು ಮಾಡ್ತದೆ. ಇದು ದುಃಖಧಾಮವಾಗಿದೆ. ನಾವಾತ್ಮಗಳೇ ಮೂಲತಃ ಶಾಂತಿಧಾಮದ ನಿವಾಸಿಗಳಾಗಿದ್ದೇವೆ. ನಂತರ ಸುಖಧಾಮದಲ್ಲಿ ಬರ್ತೇವೆ. ಎಂಬತ್ನಾಲ್ಕು ಜನ್ಮಗಳನ್ನು ತೆಗೆದುಕೊಂಡೆವು. ಹಂ ಸೋ ಸೋ ಹಂನ ಅರ್ಥ ತಿಳಿಸಿದ್ದಾರೆ. ಇದಕ್ಕೆ ಅವರು ಆತ್ಮವೇ ಪರಮಾತ್ಮ, ಪರಮಾತ್ಮನೇ ಆತ್ಮನೆಂದು ಹೇಳ್ತಾರೆ. ಈಗ ತಂದೆ ತಿಳಿಸಿದ್ದಾರೆ, ನಾವೇ ದೇವತಾ, ಕ್ಷತ್ರಿಯ, ವೈಶ್ಯ, ಶೂದ್ರರಾಗ್ತೇವೆ. ಈಗ ನಾವು ದೇವತೆಗಳಾಗಲು ಬ್ರಾಹ್ಮಣರಾಗಿದ್ದೇವೆ. ಇದು ಯಥಾರ್ಥ ಅರ್ಥವಾಗಿದೆ. ಅವರು ಹೇಳುವುದು ತಪ್ಪಾಗಿದೆ. ಸತ್ಯಯುಗದಲ್ಲಿ ಒಂದು ದೇವಿ ದೇವತಾ ಧರ್ಮವಿತ್ತು, ಅದ್ವೈತ ಧರ್ಮವಿತ್ತು. ಕೊನೆಯಲ್ಲಿ ಅನ್ಯ ಧರ್ಮಗಳು ಬಂದಿರುವ ಕಾರಣ ದ್ವೈತವಾಗಿದೆ. ದ್ವಾಪರದಿಂದ ಅಸುರಿ ರಾಜ್ಯ ಆರಂಭವಾಗ್ತದೆ. ಸತ್ಯಯುಗದಲ್ಲಿ ರಾವಣ ರಾಜ್ಯವೇ ಇರೋದಿಲ್ಲ. ಅಂದಮೇಲೆ ಪಂಚವಿಕಾರಗಳು ಸಹ ಇರಲು ಸಾಧ್ಯವಿಲ್ಲ. ಅದು ಸಂಪೂರ್ಣ ನಿರ್ವಿಕಾರಿ ಪ್ರಪಂಚವಾಗಿದೆ. ರಾಮಸೀತೆಯರಿಗೂ ಹದಿನಾಲ್ಕು ಕಲಾ ಸಂಪೂರ್ಣರೆಂದು ಹೇಳಲಾಗ್ತದೆ. ರಾಮನಿಗೆ ಬಾಣವನ್ನು ಏಕೆ ತೋರಿಸಿದ್ದಾರೆ ಎಂಬುದನ್ನು ಸಹ ಯಾವ ಮನುಷ್ಯರೂ ಅರಿತುಕೊಂಡಿಲ್ಲ. ಇಲ್ಲಿ ಹಿಂಸೆಯ ಮಾತಂತೂ ಇಲ್ಲ. ನೀವು ಈಶ್ವರೀಯ ವಿದ್ಯಾರ್ಥಿಗಳಾಗಿದ್ದೀರಿ ಅಂದ ಮೇಲೆ ಇವರು ತಂದೆಯೂ ಆದರು, ನೀವು ವಿದ್ಯಾರ್ಥಿಗಳಾಗಿರುವ ಕಾರಣ ಶಿಕ್ಷಕರೂ ಆದರು ಮತ್ತು ನೀವು ಮಕ್ಕಳಿಗೆ ಸದ್ಗತಿ ನೀಡಿ ಸ್ವರ್ಗದಲ್ಲಿ ಕರೆದುಕೊಂಡು ಹೋಗೋದರಿಂದ ತಂದೆ, ಶಿಕ್ಷಕ, ಸದ್ಗುರು ಮೂವರೂ ಆದರು. ನೀವು ಅವರ ಮಕ್ಕಳಾಗಿದ್ದೀರಿ ಎಂದ ಮೇಲೆ ನಿಮಗೆ ಎಷ್ಟೊಂದು ಖುಷಿ ಇರಬೇಕು. ಮನುಷ್ಯರಂತೂ ಏನೂ ತಿಳಿದುಕೊಂಡಿಲ್ಲ. ರಾವಣ ರಾಜ್ಯವಲ್ಲವೇ? ಪ್ರತಿ ವರ್ಷವೂ ರಾವಣನನ್ನು ಸುಡ್ತಾ ಬರ್ತಾರೆ. ಆದರೆ ರಾವಣ ಯಾರು ಎಂಬುದನ್ನು ತಿಳಿದುಕೊಂಡಿಲ್ಲ.
ನೀವು ತಿಳಿದುಕೊಂಡಿದ್ದೀರಿ, ಈ ರಾವಣ ಭಾರತದ ಎಲ್ಲರಿಗಿಂತ ದೊಡ್ಡ ಶತ್ರುವಾಗಿದ್ದಾನೆ. ಈ ಜ್ಞಾನ ನೀವು ಮಕ್ಕಳಿಗೆ ಜ್ಞಾನಪೂರ್ಣ ತಂದೆಯಿಂದಲೇ ಸಿಗ್ತದೆ. ಅವರೇ ಜ್ಞಾನಸಾಗರ, ಆನಂದ ಸಾಗರನಾಗಿದ್ದಾರೆ. ಜ್ಞಾನಸಾಗರನಿಂದ ನೀವು ಮೋಡಗಳನ್ನು ತುಂಬಿಸಿಕೊಂಡು ಮತ್ತೆ ಹೋಗಿ ಮಳೆ ಸುರಿಸುತ್ತೀರಿ. ನೀವು ಜ್ಞಾನ ಗಂಗೆಯರಾಗಿದ್ದೀರಿ, ನಿಮ್ಮದೇ ಮಹಿಮೆ ಇದೆ. ತಂದೆ ತಿಳಿಸ್ತಾರೆ, ನಾನು ನಿಮ್ಮನ್ನು ಪಾವನರನ್ನಾಗಿ ಮಾಡಲು ಬಂದಿದ್ದೇನೆ. ಇದೊಂದು ಜನ್ಮದಲ್ಲಿ ಪವಿತ್ರರಾಗಿ ನನ್ನ ನೆನಪು ಮಾಡಿ, ಆಗ ನೀವು ತಮೋಪ್ರಧಾನರಿಂದ ಸತೋಪ್ರಧಾನರಾಗ್ತೀರಿ. ನಾನೇ ಪತಿತ ಪಾವನನಾಗಿದ್ದೇನೆ. ಎಷ್ಟು ಸಾಧ್ಯವೋ ಅಷ್ಟು ನೆನಪು ಹೆಚ್ಚಿಸಿಕೊಳ್ಳಿ. ಬಾಯಿಂದ ಶಿವಬಾಬಾ ಎಂದು ಹೇಳಬೇಕಾಗಿಲ್ಲ. ಹೇಗೆ ಪ್ರಿಯತಮೆ ಪ್ರಿಯತಮನನ್ನು ನೆನಪು ಮಾಡ್ತಾಳೆ, ಒಂದು ಬಾರಿ ನೋಡಿದರೆ ಸಾಕು, ಬುದ್ಧಿಯಲ್ಲಿ ಅವರದ್ದೇ ನೆನಪಿರ್ತದೆ. ಭಕ್ತಿ ಮಾರ್ಗದಲ್ಲಿಯೂ ಯಾರು ಯಾವ ದೇವತೆಯನ್ನು ನೆನಪು ಮಾಡ್ತಾರೆ, ಪೂಜೆ ಮಾಡುತ್ತಾರೆಯೋ ಅವರ ಸಾಕ್ಷಾತ್ಕಾರವಾಗ್ತದೆ. ಅದು ಅಲ್ಪಕಾಲಕ್ಕಾಗಿ ಮಾತ್ರ. ಭಕ್ತಿ ಮಾಡ್ತಾ ಕೆಳಗಿಳಿತಾ ಬಂದಿದ್ದಾರೆ. ಈಗಂತೂ ಮೃತ್ಯು ಸನ್ಮುಖದಲ್ಲಿ ನಿಂತಿದೆ. ಅಯ್ಯೋ ಅಯ್ಯೋ, ನಂತರ ಮತ್ತೆ ಜಯ ಜಯಕಾರವಾಗ್ತದೆ. ಭಾರತದಲ್ಲಿಯೇ ರಕ್ತದ ನದಿಗಳು ಹರಿಯಲಿವೆ. ಜನಾಂಗೀಯ ಗಲಭೆ, ಕೋಮು ಗಲಭೆಗಳ ಚಿಹ್ನೆಗಳನ್ನೂ ನೋಡುತ್ತಿದ್ದೀರಿ. ತಮೋಪ್ರಧಾನರಾಗಿದ್ದಾರೆ. ನೀವೀಗ ಸತೋಪ್ರಧಾನರಾಗುತ್ತಿದ್ದೀರಿ. ಯಾರು ಕಲ್ಪದ ಹಿಂದೆ ದೇವತೆಗಳಾಗಿದ್ದಾರೆಯೋ ಅವರೇ ಬಂದು ತಂದೆಯಿಂದ ಆಸ್ತಿ ತೆಗೆದುಕೊಳ್ತಾರೆ. ಕಡಿಮೆ ಭಕ್ತಿ ಮಾಡಿದ್ದರೆ ಸ್ವಲ್ಪವೇ ಜ್ಞಾನ ತೆಗೆದುಕೊಳ್ತಾರೆ. ಮತ್ತೆ ಪ್ರಜೆಗಳಲ್ಲಿಯೂ ನಂಬರ್ ವಾರ್ ತೆಗೆದುಕೊಳ್ತಾರೆ. ಒಳ್ಳೆಯ ಪುರುಷಾರ್ಥಿಗಳು ಶ್ರೀಮತದಂತೆ ನಡೆದು ಒಳ್ಳೆಯ ಪದವಿ ಪಡೀತಾರೆ. ನಡವಳಿಕೆಯೂ ಚೆನ್ನಾಗಿರಬೇಕು. ದೈವಿ ಗುಣಗಳನ್ನು ಧಾರಣೆ ಮಾಡಬೇಕಾಗಿದೆ. ಇವೇ ಮತ್ತೆ ಇಪ್ಪತ್ತೊಂದು ಜನ್ಮಗಳವರೆಗೆ ನಡೀತವೆ. ಈಗ ಎಲ್ಲರದ್ದು ಅಸುರಿ ಗುಣಗಳಾಗಿವೆ. ಅಸುರಿ ಪ್ರಪಂಚ ಪತಿತ ಪ್ರಪಂಚವಲ್ಲವೇ? ನೀವು ಮಕ್ಕಳಿಗೆ ವಿಶ್ವದ ಚರಿತ್ರೆ ಭೂಗೋಳವನ್ನು ತಿಳಿಸಲಾಗಿದೆ. ಈ ಸಮಯದಲ್ಲಿ ತಂದೆ ತಿಳಿಸ್ತಾರೆ, ಮಕ್ಕಳೇ ನೆನಪು ಮಾಡುವ ಪರಿಶ್ರಮ ಪಡಿ, ಆಗ ನೀವು ಸತ್ಯ ಚಿನ್ನವಾಗ್ತೀರಿ. ಸತ್ಯಯುಗ ಸ್ವರ್ಣಿಮ ಯುಗವಾಗಿದೆ. ಸತ್ಯ ಚಿನ್ನವೇ ನಂತರ ತ್ರೇತಾಯುಗದಲ್ಲಿ ಬೆಳ್ಳಿಯ ಲೋಹ ಬೆರಕೆಯಾಗ್ತದೆ. ಕಲೆಗಳು ಕಡಿಮೆ ಆಗ್ತಾ ಹೋಗ್ತವೆ. ಈಗಂತೂ ಯಾವುದೇ ಕಲೆಯಿಲ್ಲ. ಯಾವಾಗ ಈ ಸ್ಥಿತಿ ಉಂಟಾಗುವುದೋ ಆಗ ತಂದೆ ಬರ್ತಾರೆ. ಇದು ಸಹ ನಾಟಕದಲ್ಲಿ ನಿಗದಿಯಾಗಿದೆ. ಈ ರಾವಣ ರಾಜ್ಯದಲ್ಲಿ ಎಲ್ಲರೂ ಬುದ್ಧಿಹೀನರಾಗಿದ್ದಾರೆ. ಯಾರು ಬೇಹದ್ದಿನ ಪಾತ್ರಧಾರಿ ಆಗಿಯೂ ಸಹ ನಾಟಕದ ಆದಿಮಧ್ಯ ಅಂತ್ಯ ಅರಿತುಕೊಂಡಿಲ್ಲ. ನೀವು ಪಾತ್ರಧಾರಿಗಳಾಗಿದ್ದೀರಲ್ಲವೇ? ನಿಮಗೆ ತಿಳಿದಿದೆ ನಾವಿಲ್ಲಿ ಪಾತ್ರವನ್ನು ಅಭಿನಯಿಸಲು ಬಂದಿದ್ದೇವೆ. ಆದರೆ ಪಾತ್ರಧಾರಿಗಳಾಗಿಯೂ ತಿಳಿದುಕೊಂಡಿಲ್ಲ. ಆದ್ದರಿಂದಲೇ ಬೇಹದ್ದಿನ ತಂದೆ ನೀವು ಎಷ್ಟೊಂದು ಬುದ್ಧಿಹೀನರಾಗಿದ್ದೀರಿ ಎಂದು ಹೇಳ್ತಾರಲ್ಲವೇ? ಈಗ ನಾನು ಬುದ್ಧಿವಂತರು ವಜ್ರ ಸಮಾನರನ್ನಾಗಿ ಮಾಡ್ತೇನೆ, ಮತ್ತೆ ರಾವಣ ಕವಡೆಯ ಸಮಾನರನ್ನಾಗಿ ಮಾಡ್ತಾನೆ. ನಾನೇ ಬಂದು ಎಲ್ಲರನ್ನೂ ಜೊತೆ ಕರೆದುಕೊಂಡು ಹೋಗ್ತೇನೆ.
ಮತ್ತೆ ಈ ಪತಿತ ಪ್ರಪಂಚ ವಿನಾಶವಾಗ್ತದೆ. ಎಲ್ಲರನ್ನೂ ಸೊಳ್ಳೆಗಳೋಪಾದಿಯಲ್ಲಿ ಕರೆದುಕೊಂಡು ಹೋಗ್ತೇನೆ. ಲಕ್ಷ್ಯ ನಿಮ್ಮ ಸಮ್ಮುಖದಲ್ಲಿದೆ. ಅವರಂತೆ ನೀವೀಗ ಆಗಬೇಕಾಗಿದೆ. ಆಗಲೇ ನೀವು ಸ್ವರ್ಗವಾಸಿಗಳಾಗುವಿರಿ. ನೀವು ಬ್ರಹ್ಮಕುಮಾರ ಕುಮಾರಿಯರು ಈ ಪುರುಷಾರ್ಥ ಮಾಡ್ತಿದ್ದೀರಿ. ಮನುಷ್ಯರ ಬುದ್ಧಿ ತಮೋಪ್ರಧಾನರಾಗಿರುವ ಕಾರಣ ಅವರು ತಿಳಿದುಕೊಳ್ಳೋದೇ ಇಲ್ಲ. ಇಷ್ಟೊಂದು ಮಂದಿ ಬ್ರಹ್ಮಕುಮಾರ ಕುಮಾರಿಯರು ಇರುವರೆಂದರೆ ಅವಶ್ಯವಾಗಿ ಪ್ರಜಾಪಿತ ಬ್ರಹ್ಮನೂ ಇರಬೇಕಲ್ಲವೇ? ಬ್ರಾಹ್ಮಣರು ಶಿಖೆಯ ಸಮಾನವಾಗಿದ್ದಾರೆ. ಬ್ರಾಹ್ಮಣರು ನಂತರ ದೇವತಾ, ಕ್ಷತ್ರಿಯ, ವೈಶ್ಯ, ಶೂದ್ರ ಚಿತ್ರಗಳಲ್ಲಿ ಬ್ರಾಹ್ಮಣರು ಮತ್ತು ಶಿವನನ್ನು ಮರೆ ಮಾಡಿದ್ದಾರೆ. ನೀವು ಬ್ರಾಹ್ಮಣರು ಈಗ ಭಾರತವನ್ನು ಸ್ವರ್ಗವನ್ನಾಗಿ ಮಾಡ್ತಿದ್ದೀರಿ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿದ ಮಕ್ಕಳ ಪ್ರತಿ ಮಾತಾಪಿತಾ ಬಾಪ್ತಾದರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮೀಯ ಮಕ್ಕಳಿಗೆ ಆತ್ಮೀಯ ತಂದೆಯ ನಮಸ್ತೆ. ಆತ್ಮೀಯ ತಂದೆಗೆ ಆತ್ಮೀಯ ಮಕ್ಕಳ ನಮಸ್ತೆ, ನಮಸ್ತೆ, ನಮಸ್ತೆ. ಧಾರಣೆಗಾಗಿ ಮುಖ್ಯಾಂಶಗಳು. ಶ್ರೇಷ್ಠ ಪದವಿಗಾಗಿ ಶ್ರೀಮತದಂತೆ ನಡೆದು ಒಳ್ಳೆಯ ಗುಣಗಳನ್ನು ಧಾರಣೆ ಮಾಡಬೇಕಾಗಿದೆ. ಸತ್ಯ ಪ್ರಿಯತಮೆಯರಾಗಿ ಒಬ್ಬ ಪ್ರಿಯತಮನನ್ನೇ ನೆನಪು ಮಾಡಬೇಕಾಗಿದೆ. ಎಷ್ಟು ಸಾಧ್ಯವೋ ಅಷ್ಟು ನೆನಪಿನ ಅಭ್ಯಾಸವನ್ನು ಹೆಚ್ಚಿಸಿಕೊಳ್ತಾ ಹೋಗಬೇಕು. ವರದಾನ: ನಿಮಿತ್ತತನದ ಸ್ಮೃತಿಯಿಂದ ಮಾಯೆಯ ಗೇಟ್ ಬಂದ್ ಮಾಡುವಂತಹ ಡಬಲ್ ಲೈಟ್ ಭವ. ಯಾರು ಸದಾ ತಮ್ಮನ್ನು ನಿಮಿತ್ತನೆಂದು ತಿಳಿದು ನಡೀತಾರೆ ಅವರಿಗೆ ಡಬಲ್ ಲೈಟ್ ಸ್ಥಿತಿಯ ಅನುಭವ ಸ್ವತಃ ಆಗ್ತದೆ. ಮಾಡಿ ಮಾಡಿಸುವಂಥವರು ಮಾಡಿಸುತ್ತಿದ್ದಾರೆ, ನಾನು ನಿಮಿತ್ತನಾಗಿದ್ದೇನೆ. ಇದೇ ಸ್ಮೃತಿಯಿಂದ ಸಫಲತೆಯಾಗ್ತದೆ. ನನ್ನತನ ಬಂದಿತು, ಅರ್ಥಾತ್ ಮಾಯೆಯ ಗೇಟ್ ತೆರೆಯಿತು. ನಿಮಿತ್ತ ಎಂದು ತಿಳಿಯುವುದು ಅರ್ಥಾತ್ ಮಾಯೆಯ ಗೇಟ್ ಬಂದಾಯಿತು. ಅಂದರೆ ನಿಮಿತ್ತ ಎಂದು ತಿಳಿಯೋದರಿಂದ ಮಾಯಾಜೀತ್ ಕೂಡ ಆಗುವಿರಿ ಮತ್ತು ಡಬಲ್ ಲೈಟ್ ಸಹ ಆಗುವಿರಿ. ಜೊತೆ ಜೊತೆಯಲ್ಲಿ ಸಫಲತೆ ಕೂಡ ಅವಶ್ಯವಾಗಿ ಸಿಗ್ತದೆ. ಇದೇ ಸ್ಮೃತಿ ನಂಬರ್ ಒನ್ ಸ್ಥಾನ ಪಡೆಯಲು ಆಧಾರವಾಗ್ತದೆ. ಸುವಾಕ್ಯ: ತ್ರಿಕಾಲದರ್ಶಿಯಾಗಿ ಪ್ರತಿಯೊಂದು ಕರ್ಮ ಮಾಡಿದಾಗ ಸಫಲತೆ ಸಹಜವಾಗಿ ಸಿಗುತ್ತಿರುತ್ತದೆ. ಮಾತೇಶ್ವರಿಜಿಯವರ ಮಹಾವಾಕ್ಯಗಳು. ಮನುಷ್ಯಾತ್ಮ ತನ್ನ ಪೂರ್ತಿ ಸಂಪಾದನೆಯ ಅನುಸಾರ ಭವಿಷ್ಯ ಪ್ರಾಲಬ್ಧ ಭೋಗಿಸ್ತದೆ. ನೋಡಿ, ಬಹಳ ಮನುಷ್ಯರು ಹೀಗೆ ತಿಳಿತಾರೆ, ನಮ್ಮ ಪೂರ್ವ ಜನ್ಮಗಳ ಒಳ್ಳೆಯ ಸಂಪಾದನೆಯಿಂದ ಈಗ ಈ ಜ್ಞಾನ ಪ್ರಾಪ್ತಿಯಾಗಿದೆ. ಆದರೆ ಇಂತಹ ಮಾತು ಇಲ್ಲವೇ ಇಲ್ಲ. ಪೂರ್ವಜನ್ಮದ ಒಳ್ಳೆಯ ಫಲವಾಗಿದೆ, ಇದನ್ನಂತೂ ನಾವು ತಿಳಿದಿದ್ದೇವೆ. ಕರ್ಮದ ಚಕ್ರ ತಿರುಗುತ್ತಲೇ ಇರ್ತದೆ. ಸತೋ ರಜೋ ತಮೋ ಬದಲಾವಣೆಯಾಗ್ತಾ ಇರ್ತದೆ. ಆದರೆ ಡ್ರಾಮಾನುಸಾರ ಪುರುಷಾರ್ಥದಿಂದ ಪ್ರಾಲಬ್ಧ ಮಾಡಿಕೊಳ್ಳುವಂತಹ ಮಾರ್ಜಿನ್ ಇಡಲಾಗಿದೆ. ಅದಕ್ಕಾಗಿಯೇ ಸತ್ಯಯುಗದಲ್ಲಿ ಕೆಲವರು ರಾಜ, ರಾಣಿ, ಕೆಲವರು ದಾಸಿ, ಕೆಲವರು ಪ್ರಜೆಯ ಪದವಿಯನ್ನು ಪಡೀತಾರೆ.
ಆದ್ದರಿಂದ ಇದೇ ಪುರುಷಾರ್ಥದ ಸಿದ್ಧಿಯಾಗಿದೆ. ಅಲ್ಲಿ ದ್ವೇಷ ಈರ್ಷೆ ಇರೋದಿಲ್ಲ. ಅಲ್ಲಿ ಪ್ರಜೆಗಳೂ ಸಹ ಸುಖಿಯಾಗಿರ್ತಾರೆ. ರಾಜ ರಾಣಿ ಪ್ರಜೆಗಳನ್ನು ಈ ರೀತಿ ಸಂಭಾಳನೆ ಮಾಡ್ತಾರೆ, ಹೇಗೆ ತಂದೆ ತಾಯಿ ತಮ್ಮ ಮಕ್ಕಳ ಸಂಭಾಲನೆ ಮಾಡ್ತಾರೆ. ಅಲ್ಲಿ ಬಡವ ಶ್ರೀಮಂತ ಎಲ್ಲರೂ ಸಂತುಷ್ಟರಾಗಿರ್ತಾರೆ. ಈ ಒಂದು ಜನ್ಮದ ಪುರುಷಾರ್ಥದಿಂದ ಇಪ್ಪತ್ತೊಂದು ಪೀಳಿಗೆಗಾಗಿ ಸುಖ ಭೋಗಿಸುವಿರಿ. ಇದಾಗಿದೆ ಅವಿನಾಶಿ ಸಂಪಾದನೆ. ಯಾವುದು ಈ ಅವಿನಾಶಿ ಸಂಪಾದನೆಯಲ್ಲಿ ಅವಿನಾಶಿ ಜ್ಞಾನದಿಂದ ಅವಿನಾಶಿ ಪದವಿ ಸಿಗುವುದು. ಈಗ ನಾವು ಸತ್ಯಯುಗಿ ಪ್ರಪಂಚಕ್ಕೆ ಹೋಗ್ತಿದ್ದೇವೆ. ಇದು ವ್ಯಾವಹಾರಿಕ ಆಟ ನಡೆಯುತ್ತಿದೆ. ಇಲ್ಲಿ ಯಾವುದೇ ಚೂಮಂತ್ರದ ಮಾತಿಲ್ಲ. ಗುರುಮತ ಶಾಸ್ತ್ರಮತ ಯಾವುದೂ ಪರಮಾತ್ಮನ ಮತವಲ್ಲ. ಪರಮಾತ್ಮ ಹೇಳ್ತಾರೆ, ಮಕ್ಕಳೇ, ಈ ಗುರುಮತ ಶಾಸ್ತ್ರಮತ ಯಾವುದೂ ನನ್ನ ಮತವಲ್ಲ. ಇವರು ಕೇವಲ ನನ್ನ ಹೆಸರು ಹೇಳಿ ಮತ ಕೊಡ್ತಾರೆ, ಆದರೆ ನನ್ನ ಮತ ನನಗೇ ಗೊತ್ತು. ನನ್ನ ಮಿಲನದ ಮತವನ್ನು ನಾನು ಬಂದು ಕೊಡ್ತೇನೆ. ಅದಕ್ಕೆ ಮೊದಲು ನನ್ನ ವಿಳಾಸ ಯಾರಿಗೂ ತಿಳಿದಿಲ್ಲ. ಗೀತೆಯಲ್ಲಿ ಭಲೆ ಭಗವಾನುವಾಚ ಎಂದಿದೆ, ಆದರೆ ಗೀತೆಯನ್ನೂ ಸಹ ಭಗ ಮನುಷ್ಯರು ಮಾಡಿದ್ದಾರೆ. ಭಗವಂತನಂತೂ ಸ್ವಯಂ ಜ್ಞಾನಸಾಗರನಾಗಿದ್ದಾರೆ. ಭಗವಂತ ಏನು ಮಹಾವಾಕ್ಯ ಹೇಳ್ತಾರೆ ಅದರ ನೆನಪಾರ್ಥವಾಗಿ ನಿರಂತರ ಗೀತೆ ಮಾಡಲಾಗಿದೆ. ಈ ವಿದ್ವಾಂಸರು, ಪಂಡಿತರು, ಆಚಾರ್ಯರು ಹೇಳ್ತಾರೆ, ಪರಮಾತ್ಮ ಸಂಸ್ಕೃತದಲ್ಲಿ ಮಹಾವಾಕ್ಯ ಉಚ್ಚಾರಣೆ ಮಾಡಿದ್ದಾರೆ. ಅದನ್ನು ಕಲಿಯ ಕಲಿಯದ ಹೊರತು ಪರಮಾತ್ಮನನ್ನು ಮಿಲನ ಮಾಡಲು ಸಾಧ್ಯವಿಲ್ಲ. ಇವರಂತೂ ಇನ್ನೂ ಉಲ್ಟಾ ಕರ್ಮಕಾಂಡದಲ್ಲಿ ಸಿಕ್ಕಿ ಹಾಕಿಸುತ್ತಾರೆ. ವೇದಶಾಸ್ತ್ರ ಓದಿ ಒಂದು ವೇಳೆ ಮೆಟ್ಟಿಲನ್ನು ಹತ್ತಿದ್ದೇ ಆದರೆ ನಂತರ ಅಷ್ಟೇ ಇಳಿಯಬೇಕಾಗ್ತದೆ. ಅರ್ಥಾತ್ ಅವರನ್ನು ಮರೆತು ಒಬ್ಬ ಪರಮಾತ್ಮನ ಜೊತೆ ಬುದ್ಧಿಯೋಗ ಜೋಡಿಸಬೇಕು. ಏಕೆಂದರೆ ಪರಮಾತ್ಮ ಸ್ಪಷ್ಟವಾಗಿ ಹೇಳ್ತಾರೆ, ಈ ಕರ್ಮಕಾಂಡ ವೇದ ಶಾಸ್ತ್ರ ಓದೋದರಿಂದ ನನ್ನ ಪ್ರಾಪ್ತಿಯಾಗೋದಿಲ್ಲ. ನೋಡಿ, ಧ್ರುವ, ಪ್ರಹ್ಲಾದ, ಮೀರಾ ಇವರೆಲ್ಲ ಯಾವ ಶಾಸ್ತ್ರ ಓದಿದ್ದರು? ಇಲ್ಲಿ ಓದುವುದೆಲ್ಲವನ್ನೂ ಮರೆಯಬೇಕಾಗ್ತದೆ. ಹೇಗೆ ಅರ್ಜುನನು ಓದಿದ್ದನು, ಆದರೆ ಅದನ್ನೂ ಸಹ ಮರೆ ಮರೆಯಬೇಕಾಯಿತು. ಭಗವಂತನ ಸ್ಪಷ್ಟ ಮಹಾವಾಕ್ಯವಾಗಿದೆ, ಶ್ವಾಸೋಶ್ವಾಸ ನನ್ನ ನೆನಪು ಮಾಡಿ. ಇದರಲ್ಲಿ ಏನನ್ನೂ ಮಾಡುವ ಅವಶ್ಯಕತೆ ಇಲ್ಲ. ಎಲ್ಲಿಯವರೆಗೆ ಈ ಜ್ಞಾನ ಇಲ್ಲ ಅಲ್ಲಿಯವರೆಗೆ ಭಕ್ತಿ ಮಾರ್ಗ ನಡೀತದೆ. ಆದರೆ ಜ್ಞಾನದ ದೀಪ ಜಾಗೃತವಾಗುವುದು, ಇದರಿಂದ ಕರ್ಮಕಾಂಡ ಬಿಟ್ಟು ಹೋಗ್ತದೆ. ಯಾಕೆಂದ್ರೆ ಕರ್ಮಕಾಂಡ ಮಾಡ್ತಾ ಮಾಡ್ತಾ ಒಂದ್ ವೇಳೆ ಶರೀರ ಬಿಟ್ಟು ಹೋದರೆ ಅದರಿಂದ ಏನು ಲಾಭ ಸಿಕ್ಕಿತು? ಪ್ರಾಲಬ್ಧವಂತೂ ಆಗಲೇ ಇಲ್ಲ. ಕರ್ಮ ಬಂಧನದ ಲೆಕ್ಕಾಚಾರವ ಲೆಕ್ಕಾಚಾರದಿಂದಂತೂ ಮುಕ್ತಿ ಸಿಗಲಿಲ್ಲ. ಜನರಂತೂ ತಿಳಿತಾರೆ ಸುಳ್ಳು ಹೇಳಬಾರದು, ಕಳ್ಳತನ ಮಾಡಬಾರದು, ಯಾರಿಗೂ ದುಃಖ ಕೊಡಬಾರದು, ಇದು ಒಳ್ಳೆಯ ಕರ್ಮವಾಗಿದೆ. ಆದರೆ ಇದಂತೂ ಸದಾಕಾಲಕ್ಕಾಗಿ ಕರ್ಮದ ಬಂಧನದಿಂದ ಬಿಡಿಸಿಕೊಳ್ಳಬೇಕು ಮತ್ತು ವಿಕರ್ಮಗಳ ಬೇರನ್ನು ತೆಗೆದುಹಾಕಬೇಕು. ನಾವಂತೂ ಈಗ ಬಯಸ್ತೇವೆ ಇಂತಹ ಬೀಜ ಹಾಕಿ ಯಾವುದರಿಂದ ಒಳ್ಳೆಯ ಕರ್ಮದ ಮರ ಬೆಳೆಯಬೇಕು, ಅದರಿಂದ ಮನುಷ್ಯ ಜೀವನದ ಕಾರ್ಯವನ್ನು ತಿಳಿದು ಶ್ರೇಷ್ಠ ಕರ್ಮವನ್ನು ಮಾಡಬೇಕು.
ಒಳ್ಳೆಯದು. ಅವ್ಯಕ್ತ ಸೂಚನೆ: ಕಂಬೈನ್ಡ್ ರೂಪದ ಸ್ಮೃತಿಯಿಂದ ಸದಾ ವಿಜಯಿಯಾಗಿರಿ. ಶಿವಶಕ್ತಿಯ ಅರ್ಥವೇ ಆಗಿದೆ ಕಂಬೈನ್ಡ್. ತಂದೆ ಮತ್ತು ನೀವು ಇಬ್ಬರನ್ನೂ ಸೇರಿಸಿ ಶಿವಶಕ್ತಿ ಎಂದು ಹೇಳಲಾಗ್ತದೆ. ಯಾರು ಕಂಬೈನ್ಡ್ ಆಗಿರ್ತಾರೆ ಅವರನ್ನು ಯಾರೂ ಬೇರ್ಪಡಿಸಲು ಸಾಧ್ಯವಿಲ್ಲ. ಇದೇ ನೆನಪಿಟ್ಟುಕೊಳ್ಳಿ, ನಾವು ಕಂಬೈನ್ಡ್ ಆಗಿರೋದಕ್ಕೆ ಅಧಿಕಾರಿಯಾಗಿದ್ದೇವೆ. ಮೊದಲು ಹುಡುಕುವವರಾಗಿದ್ದೆವು ಮತ್ತು ಈಗ ಜೊತೆಯಲ್ಲಿರುವವರಾಗಿದ್ದೇವೆ. ಈ ನಶೆ ಸದಾ ಇರಲಿ. ಇಂದಿನ ಮುರಳಿಯ ಪ್ರಶ್ನೋತ್ತರ: ತಂದೆಯ ಜೊತೆ ಜೊತೆಗೆ ಎಲ್ಲರಿಗಿಂತ ಅಧಿಕ ಮಹಿಮೆ ಮತ್ಯಾರದ್ದಾಗಿದೆ ಮತ್ತು ಹೇಗೆ? ತಂದೆಯ ಜೊತೆ ಭಾರತದ ಮಹಿಮೆಯೂ ಬಹಳಷ್ಟಿದೆ. ಭಾರತವೇ ಅವಿನಾಶಿ ಖಂಡವಾಗಿದೆ. ಭಾರತವೇ ಸ್ವರ್ಗವಾಗ್ತದೆ. ತಂದೆ ಭಾರತವಾಸಿಗಳನ್ನೇ ಧನವಂತರು, ಸುಖಿ ಮತ್ತು ಪವಿತ್ರರನ್ನಾಗಿ ಮಾಡಿದ್ದಾರೆ. ಗೀತೆಯ ಮಹಿಮೆ ಅಪರಮಪಾರವಾಗಿದೆ. ಸರ್ವಶಾಸ್ತ್ರಮಯಿ ಶಿರೋಮಣಿ ಗೀತೆಯಾಗಿದೆ. ನೀವು ಚೈತನ್ಯ ಜ್ಞಾನ ಗಂಗೆಯರಿಗೂ ಬಹಳ ಮಹಿಮೆ ಇದೆ. ನೀವು ಡೈರೆಕ್ಟ್ ಜ್ಞಾನ ಸಾಗರನಿಂದ ಹೊರಟಿದ್ದೀರಿ. ಒಳ್ಳೆಯದು. ಓಂ ಶಾಂತಿ.